ಏನ್ ಅವ್ರು ನಕ ಎತ್ಕೊಂಡ್ ತಿರ್ಗಾಲದ ಮಾಡಿಟ್ರಿ ಸಾಹೇಬ್ರ ನೀವು ಯಾಕ ಮಾಡಿ ನೀವು ಎಲ್ಲೇ ಹೋಣಿ ನನಗೆ ಯಾವ ಹೋಣಿ ಬಾಯ್ ಮುದು ಬಾಯ್ ಇಲ್ಲಿ ಹತ್ರ ನಾ ಹೇಳ್ರಿ ನನ್ನ ಹೆಸರು ಹೇಳಿಲ್ಲ ನಿಮಗ ಬರ್ಲಿಲ್ಲ ಅಲ್ಲಿ ಬರ್ಲಿ ಹತ್ರ ಬರ್ಲಿ ಅದಕ್ಕೆ ಸಾಹೇಬ್ರ ನೀರ್ ಕೆಲವ್ ಸರ್ ನಾಟಕ ಮಾತಾಡ್ರಿ ನೀರ್ ಕೆಲವ್ ನನಗ ಸರ್ ಚಲೋ ತಗ ಮಾತಾಡತಿರ ನೀವು ನಮ್ಮ ಸಾವಕಾರಿಗೆ ಯಾಕೆ ನೀವ್ ತೂಕ ಮಾಡ್ರಿ ನೀವು ನಾಯನ್ ಮಣ್ಣು ನಾಯನ್ ಮಣ್ಣು ನನಗ ಅಲ್ರಿ ನಮ್ ಕೂಡ ಬಂದ್ ಜೋಡ್ ಎತ್ತ ಅದ್ ಎತ್ತ ಹೇಳಿ ಭಾಷಣದಾಗ ನಮ್ ಕೂಡ ನಮ್ ಸಾವಕಾರಿ ಹೆಲ್ಪ್ ತಗೊಂಡ್ರಿ ಮತ್ತ ಹಾಡ್ ಮಾಡ್ರಿ ನೀವು